ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಕನ್ನಡ ವರ್ಣಮಾಲೆ ಯಾವುದ್ಯಾವುದು, ಹಾಗೆ ಅವು ಒಟ್ಟು ಎಷ್ಟು ಅಕ್ಷರಗಳಿವೆ, ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು ಅಂದ್ರೇನು, ಅಲ್ಪ ಪ್ರಾಣ ಅಕ್ಷರಗಳು ಯಾವ್ಯಾವುದು, ಹಾಗೆ ಮಹಾಪ್ರಾಣ ಅಕ್ಷರಗಳು ಯಾವ್ದ್ಯಾವುದು, ಅನುನಾಸಿಕ ಅಕ್ಷರಗಳು ಯಾವ್ದ್ಯಾವುದು ಅಂತ ತಿಳ್ಕೊಂಡಿದ್ವಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸೊನ್ನೆಯ ಉಚ್ಚಾರಣೆ ಅಂದರೆ ಅನುಸ್ವಾರದ ಉಚ್ಚಾರಣೆ ಯಾವ್ಯಾವ ಪದಗಳಲ್ಲಿ ಹೇಗೆ ಹೇಗೆ ಬಳಸ್ತೀವಿ ಅಂತ ತಿಳ್ಕೊಂಡಿದ್ವಿ. ಅನುಸ್ವಾರದ ಉಚ್ಚಾರಣೆ ಕೆಲವೊಂದು ಪದಗಳಲ್ಲಿ ಣ ಸೌಂಡ್, ಮ ಸೌಂಡ್ ಹಾಗೆ ನ ಸೌಂಡ್ ಬರುತ್ತೆ. ಇಲ್ಲಿ ಕೆಲವೊಂದು ಪದಗಳಲ್ಲಿ ಣ ಸೌಂಡ್ ಬಂದಿದೆ, ಮತ್ತು ಈ ಪದಗಳಲ್ಲಿ ನ ಸೌಂಡ್ ಬಂದಿದೆ, ಮತ್ತಷ್ಟು ಪದಗಳಲ್ಲಿ ಮ ಸೌಂಡ್ ಬರುತ್ತೆ. ಯಾವ ಕಾರಣಕ್ಕೆ ಅನುಸ್ವಾರಕ್ಕೆ ಒಂದೊಂದು ಪದಕ್ಕೆ ಒಂದೊಂದು ಸೌಂಡ್ ಬರುತ್ತೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡ್ವಿ. ಹಾಗೆ ABCDಯ ಅಕ್ಷರಗಳಿಗೆ ಯಾವ್ಯಾವ ಸೌಂಡ್ ಬರುತ್ತೆ ಅಂತಲೂ ತಿಳ್ಕೊಂಡಿದ್ವಿ. A to Z ಎಲ್ಲ ಲೆಟರ್ಸ್ಗೂ ಯಾವ್ಯಾವ ಸೌಂಡ್ಸ್ ಬರುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಹಾಗೆ ಇಂಗ್ಲೀಷ್ ಅಕ್ಷರಗಳಿಗೆ ಕನ್ನಡದ ಯಾವ ಯಾವ ಅಕ್ಷರಗಳನ್ನ ಬರಿಬೇಕು ಅಂತಲೂ ತಿಳ್ಕೊಂಡಿದ್ವಿ. Vowels A E I O U ಆ ಅಕ್ಷರಗಳ ಬಗ್ಗೆನೂ ತಿಳ್ಕೊಂಡಿದ್ವಿ. ಅದರ ಜೊತೆಗೆ ಇಂಗ್ಲೀಷ್ ಸೌಂಡ್ಸ್ ಬಗ್ಗೆನೂ ತಿಳ್ಕೊಂಡಿದ್ವಿ. ಯಾವ್ಯಾವ ಲೆಟರ್ಸ್ಗೆ ಯಾವ್ಯಾವ ಸೌಂಡ್ಸ್ ಬರುತ್ತೆ ಅಂತಲೂ ತಿಳ್ಕೊಂಡಿದ್ವಿ. ಇವಿಷ್ಟು ಬೇಸಿಕ್ನ ಉಪಯೋಗಿಸ್ಕೊಂಡು ಕ ಅಕ್ಷರದ ಸರಳ ಪದಗಳು ಹಾಗೆ ಕ ಅಕ್ಷರದ ಸರಳ ಪದಗಳು. ನೆಕ್ಸ್ಟ್ ಲೆಟರ್ ಕಿ. ಕಿ ಅಕ್ಷರದ ಸರಳ ಪದಗಳು, ಅದಕ್ಕೆ ಇಂಗ್ಲೀಷ್ಲಿ ಹೇಗೆ ಬರೆಯೋದು ಮತ್ತು ಇಂಗ್ಲೀಷ್ ಮೀನಿಂಗ್ ಕೂಡ ತಿಳ್ಕೊಂಡ್ವಿ. ನೆಕ್ಸ್ಟ್ ಕಿ ಅಕ್ಷರದ ಪದಗಳು, ಕು ಅಕ್ಷರದಿಂದ ಸ್ಟಾರ್ಟ್ ಆಗುವ ಪದಗಳು. ನೆಕ್ಸ್ಟ್ ಲೆಟರ್ ಕು ಅಕ್ಷರದಿಂದ ಸ್ಟಾರ್ಟ್ ಆಗೋ ಸರಳ ಪದಗಳು ಮತ್ತು ಅವುಗಳನ್ನ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಹಾಗೆ ಅದರ ಇಂಗ್ಲೀಷ್ ಮೀನಿಂಗ್ಸ್ ಅಷ್ಟು ಕೂಡ ವಿವರವಾಗಿ ನಾನು ಹೇಳ್ಕೊಟ್ಟಿದ್ದೆ. ನೆಕ್ಸ್ಟ್ ಕ್ರೂ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು ಹಾಗೆ ಇಂಗ್ಲೀಷ್ ಮೀನಿಂಗ್. ನೆಕ್ಸ್ಟ್ ಕೆ ಅಕ್ಷರದ ಸರಳ ಪದಗಳು, ಅವುಗಳನ್ನ ಹೇಗೆ ಬಿಡಿಸಿ ಬರೆಯೋದು ಹಾಗೆ ಅದಕ್ಕೆ ಇಂಗ್ಲೀಷ್ ಲೆಟರ್ಸ್ ಯಾವ್ದ್ಯಾವ್ದನ್ನ ಬರೀಬೇಕು, ಹಾಗೆ ಒತ್ತಕ್ಷರ ಇರುವ ಪದಗಳನ್ನ ಹೇಗೆ ಬಿಡಿಸಿ ಬರೆದು ಅದಕ್ಕೆ ಕನ್ನಡ ಲೆಟರ್ಸ್ಗೆ ಇಂಗ್ಲೀಷ್ ವರ್ಡ್ಸ್ ಮತ್ತು ಅದಕ್ಕೆ ಇಂಗ್ಲೀಷ್ ಮೀನಿಂಗ್ಸ್ ಹೇಗೆ ಬರಿಬೇಕು ಅಂತಲೂ ತಿಳ್ಕೊಂಡ್ವಿ. ನೆಕ್ಸ್ಟ್ ಲೆಟರ್ ಕೆ. ಕೆ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಇವೆಲ್ಲ ವಿಡಿಯೋನು ನೀವು ನೋಡಿ ಲೈಕ್ಸ್ ಮಾಡ್ತಿದ್ದೀರಾ, ಹಾಗೆ ಶೇರ್ ಮಾಡ್ತಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾ ಹೀಗೆ ಪ್ರೋತ್ಸಾಹ ನನಗೆ ಕೊಡ್ತಾ ಇರಿ. ನೆಕ್ಸ್ಟ್ ಕೈ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ನೆಕ್ಸ್ಟ್ ಲೆಟರ್ ಯಾವುದು? ಕೋ. ಕೋ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು.
ಹಾಗೆ ಒಂದು ಕಮೆಂಟ್ ಕೂಡ ಬಂದಿತ್ತು, ಪ್ರತಿಯೊಂದು ಪದನು ಬಿಡಿಸಿ ಬರೆದು ಅದಕ್ಕೆ ಇಂಗ್ಲೀಷ್ ಲೆಟರ್ಸ್ನ ಬರೆದು ಮತ್ತು ಇಂಗ್ಲೀಷ್ ಮೀನಿಂಗ್ನ ನಮಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರಿ. ಖುಷಿ ಆಯಿತು. ಹಾಗಾಗಿ ಅವರ ಕೋರಿಕೆ ಮೇರೆಗೆ ಈ ಕೋ ಅಕ್ಷರದ ಪದಗಳನ್ನ ಬಿಡಿಸಿ ಬರೆದು, ಒಂದೊಂದು ಪದಗಳನ್ನು ಬಿಡಿಸಿ ಬರೆದು ಅದಕ್ಕೆ ಇಂಗ್ಲೀಷ್ನ ಹೇಗೆ ಬರಿಬೇಕು ಮತ್ತು ಇಂಗ್ಲೀಷ್ ಮೀನಿಂಗ್ ಕೂಡ ತಿಳ್ಕೊಂಡ್ವಿ. ನೆಕ್ಸ್ಟ್, ಕೌ ಅಕ್ಷರದ ಸರಳ ಪದಗಳು. ಕೌ ಅಕ್ಷರದ ಸರಳ ಪದಗಳು ಹೀಗೆ ಕ ಇಂದ ಕೌವರೆಗಿನ ಎಲ್ಲ ಅಕ್ಷರಗಳ ಸರಳ ಪದಗಳನ್ನು ನಾವು ತಿಳ್ಕೊಂಡ್ವಿ. ಈ ಎಲ್ಲ ಸರಳ ಪದಗಳ ವಿಡಿಯೋಗಳನ್ನ ನೀವು ನೋಡಿ ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ thanks. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡ್ತಾ ಇರಿ. ಇದಿಷ್ಟು ವಿಡಿಯೋಗಳನ್ನ ನೀವು ನೋಡಿ ಅರ್ಥ ಮಾಡಿ ಕಲ್ತ್ಕೊಂಡ್ರೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ.